ಬಹುಶಃ ಬಿಜೆಪಿ ಅವರಿಗೆ ಅವರ ಅವಧಿಯಲ್ಲಿ ಮಾಡಿದಂತಹ ಕೊರೋನಾ ಮತ್ತು ಯಡಿಯೂರಪ್ಪನವರ ಕಾಲದಲ್ಲಿ ಆಗಿರುವಂತಹ ಭ್ರಷ್ಟಾಚಾರ, ಯತ್ನಾಳ್ ಅವರು ಹೇಳಿದಾರಲ್ಲ, 2000 ಕೋಟಿ ರೂಪಾಯಿ ಮುಖ್ಯಮಂತ್ರಿ ಕುರ್ಚಿಗೆ ಅಂತ ಹೇಳಿದ್ದಾರೆ. ಕೊರೋನಾದಲ್ಲಿ 2000 ಕೋಟಿ ಹಗರಣಗಳು ಮಾಡಿದಾರೆ ಅಂತ ಹೇಳಿದ್ದಾರೆ. ಬಹಳಷ್ಟು ಭ್ರಷ್ಟಾಚಾರಗಳನ್ನು ಮಾಡಿದ್ದಾರೆ ಅಂತ ಯತ್ನಾಳ್ ಅವರು ಪಕ್ಷದವರಾಗಿ ಉಚ್ಚಾಟಿತರಾಗಿರುವಂತಹ ಯತ್ನಾಳ್ ಅವರೇ ಅವ್ರ ಪಕ್ಷದಲ್ಲಿದ್ದಾಗೂ ಹೇಳಿದ್ದಾರೆ, ಈಗೂ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲ ಹಣವನ್ನು ಒಯ್ದು ಯಾವುದಾದ್ರು ಮಾರಿಷಸ್ನಲ್ಲಿ, ದುಬೈದಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಬಿಜೆಪಿಯವರು ಆತ್ಮಾವಲೋಕನ ಮಾಡಿದ್ರೆ ಒಳ್ಳೇದು ಅಂತ ಅನಿಸ್ತದೆ ನನಗೆ. ನಮ್ಮ ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರಗಳಿಲ್ಲ. ಇವತ್ತು ನಾವು ಜನರ ಕಲ್ಯಾಣಕ್ಕಾಗಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಕೆಲಸಗಳು ಈಗ ಆಗ್ತವೆ. ಮುಖ್ಯಮಂತ್ರಿಗಳು 16ನೇ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಅವ್ರಿಗೆ ಅನುಭವ ಇದೆ ಯಾವ ರೀತಿ ಈ ರಾಜ್ಯವನ್ನ ಮುನ್ನಡೆಸ್ಕೋಬೇಕು, ಈ ಕಡೆ ಗ್ಯಾರಂಟಿಗಳಿಗೂ ಹಣ ಕೊಡಬೇಕು, ಈ ಕಡೆ ಅಭಿವೃದ್ಧಿಗೂ ಕೂಡ ಹಣ ಕೊಡಬೇಕು. ಬಿಜೆಪಿ ಅವರಿಗೆ ಬಹುಶಃ ಅವರು ಈ ಅಟೆನ್ಷನ್ ಡೈವರ್ಟ್ ಮಾಡಕ್ ಮಾಡ್ತಾರೆ. ಯಾಕಂದ್ರೆ ಅವರಲ್ಲಿ ಏನೋ ಯತ್ನಾಳ್ ಅವರು ಉಚ್ಚಾಟನೆ ಆದ್ರು ಅಂದ್ರೆ ಅವರಲ್ಲಿರುವಂತಹದ್ದು ಏನೋ ಒಂದು 20 ಬಾಗಿಲುಗಳು ಅದಾವ. ಎಲ್ಲಿ ಯಾರು ಒಬ್ಬರು ಲೀಡರ್ ಅಂತ ಹೇಳ್ಬಿಡಿ. ಅಲ್ಲಿ ವಿಜೇಂದ್ರ ಒಂದ್ ಕಡೆ, ಯಡಿಯೂರಪ್ಪನವ್ರು ಒಂದ್ ಕಡೆ, ಅಶೋಕ್ ಅವರು ಒಂದು, ಅಶ್ವಥ್ ನಾರಾಯಣ್ ಒಂದು, ಎಲ್ಲರದು ಒಂದೊಂದು ಕಡೆ ಬಾಗಿಲುಗಳು. ಅವರ ಪಾರ್ಟಿ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ಇತ್ತು ದಿವಸ. ಬಿಜೆಪಿ ರಾಜ್ಯದಲ್ಲಿ ಅಧೋಗತಿಗೆ ಹೋಗಿದೆ. ಅದಕ್ಕೆ ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಬಹುಶಃ ಇದನ್ನು ನಾಟಕ ಹೊಡಿರ್ಬೋದು. ಈ ನಾಟಕ ಯಶಸ್ವಿ ಆಗುದಿಲ್ಲ.